ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಸಿಂಪಲ್ ಒಂದು ಬ್ಲೌಸ್ ಇದನ್ನು ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಬಂದು ತುಂಬ ಚಿಕ್ಕಳತೆ. ನಾನು ಇಷ್ಟು ಚಿಕ್ಕಳತೆನ ತೋರಿಸಿರ್ಲಿಲ್ಲ, ಹಂಗಾಗಿ ತೋರಿಸೋಣ. ತುಂಬ ಚಿಕ್ಕಳತೆ ಅಲ್ವಾ, ತೋರಿಸ್ಬಿಡೋಣ. ತುಂಬ 40, 38 ಆ ಥರ ತೋರಿಸ್ತಿರ್ತೀನಿ ನಾನು. ಹಂಗಾಗಿ ಈ ಅಳತೆದು ಕೂಡ ಒಂದು ತೋರ್ಸೋಣ ಕಟಿಂಗನ್ನು ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಬಂದು 8.5 ಐತೆ, 8.5. ಎದೆ ಸುತ್ತಳತೆ ಬಂದು 8.5 ಅಂದರೆ 8 4 32, 8 34 ಎದೆ ಸುತ್ತಳತೆದು. ಇದು 34 ಎದೆ ಸುತ್ತಳತೆದು. ಈಗ ತೋರಿಸ್ತಾ ಇದ್ದೀನಿ. ಎದೆ ಸುತ್ತಳತೆ ಬಂದು 34 ಮತ್ತು ಬ್ಲೌಸ್ ಲೆಂತ್ ಬಂದು 13 ಇಂಚಿದೆ. ಹಂಗಾಗಿ ನಾನು 13.5ವರೆಗೂ ತೊಗೊತೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ನಿಮ್ಮ ತೋಳಿನ ಉದ್ದ ಇನ್ನೂ ಸ್ವಲ್ಪ ಇಡಕ್ಕೆ ಹೇಳಿದ್ದಾರೆ, 10 ಇಂಚ್ ಇಡಕ್ಕೆ ಹೇಳಿದ್ದಾರೆ. ಇದು 9 ಇಂಚಿದೆ, 10 ಇಂಚು ರೆಡಿ ನಾನು ಇಡ್ತೀನಿ ತೋಳಿನ ಉದ್ದ. ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಏನು ಆರ್ಮೋಲ್ 5 ಇಂಚನ್ನು ತೆಗೆದುಕೊತೀನಿ, ಸಾಕಾಗುತ್ತೆ 5 ಇಂಚು. ನೋಡೋಣ ಫಸ್ಟ್ ಇಲ್ಲಿ ಎಷ್ಟಿದೆ ಅಂದ್ಬಿಟ್ಟು. 5 ಇಂಚೆ ತಗೊಂಡಿದ್ದಿದ್ದು ನಾನು, ಹಂಗಾಗಿ ನಾನು 5 ಇಂಚೆ ತಗೊತೀನಿ ಫ್ರೆಂಡ್ಸ್. ಕರೆಕ್ಟಾಗಿ 5 ಇಂಚ್ ತಗೊತ್ಕೊಂಡ್ರೆ ಕರೆಕ್ಟಾಗಿ ಇದು ಆರ್ಮೋಲ್ ಆಗುತ್ತೆ. ಇವಾಗ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಮೇಯ್ನ್ ಕ್ಲಾತ್. ಲೈನಿಂಗನ್ನು ಫಸ್ಟು ಕಟಿಂಗ್ ಮಾಡ್ಕೊಳ್ಳೋಣ. ನಾನಿಲ್ಲಿ ತೋಳಿಗೆ ಏನು ಇಲ್ಲಿ ತುಂಬ ಚಿಕ್ಕಳತೆ ಆಗಿರೋದ್ರಿಂದ ಇದು ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಮತ್ತು ಉದ್ದ ತೋಳು ಕೂಡ ಆಗಿರೋದ್ರಿಂದ ಇಲ್ಲೇ ನಾವು ಕಟಿಂಗನ್ನು ಮಾಡ್ಕೊಬೋದು. ತೋಳಿನ ಉದ್ದ ಬಂದು 10 ಇಂಚು ತೊಗೊಬೇಕು ರೆಡಿ, 1 ಇಂಚ್ ಎಕ್ಸ್ಟ್ರಾ 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇದು ಬಂದು ತುಂಬ ಸಣ್ಣ ಅಳತೆ ಆಗಿರೋದ್ರಿಂದ 3.5ಗೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಆರ್ಮೋಲ್ ಬಂದು ತುಂಬ ಚಿಕ್ಕದಿದೆ ಇದು ನೋಡಿ, ಆರ್ಮೋಲ್ ರೌಂಡಿಂಗ್ ತುಂಬ ಚಿಕ್ಕದಿರೋದ್ರಿಂದ ಕಡಿಮೆ ಇರೋದ್ರಿಂದ ನಾನು ಡೌನಿಂಗನ್ನು ಕಡಿಮೆ ಇಟ್ಟಿದ್ದೀನಿ. 7 ಇಂಚಸ್ ಕರೆಕ್ಟಾಗಿ 7 ಇಂಚಸ್ ಇದೆ. ಇಲ್ಲಿ ಎಲ್ಲಿ ಬರುತ್ತೆ ನೋಡಿಕೊಂಡು 7 ಇಂಚಸ್ ಕರೆಕ್ಟಾಗಿ ಇಲ್ಲಿಗೆ ನಾನು ಮಾರ್ಕನ್ನು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಒಂದು ಶೇಪ್ ಕೊಟ್ಕೊಳ್ಳೋಣ. ಮತ್ತು ತೋಳಿಂದು ಅಷ್ಟೇ. ಇದಕ್ಕೆ ನಾವು ಯಾವುದೇ ಒಂದು ಬಟ್ಟೆಯನ್ನು ಇದು ಮಾಡೋದು ಬೇಕಾಗಿಲ್ಲ, ಅಂದರೆ ಕೂಡ್ಸೋದು ಬೇಕಾಗಿಲ್ಲ. ಇದನ್ನು ನೀಟಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ.
ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಇದಾದಮೇಲೆ ತೋಳು ಕಟಿಂಗ್ ಆಯಿತು. ಇದನ್ನೇ ಇಟ್ಕೊಂಡು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾನೀಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊತೀನಿ. ಹಿಂಗೆ ಓಪನ್ ಮಾಡ್ಕೊಳ್ಳೋಣ. ಇದು ಬಂದು 13.5, ಬ್ಲೌಸ್ ಲೆಂತ್ ಬಂದು 13.5, ಎದೆ ಸುತ್ತಳತೆ ಬಂದು 8.5. ನಾನು ಅಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ ಎದೆ ಸುತ್ತಳತೆ. ಹಂಗಾಗಿ 8.5 ಇರೋದನ್ನು 8 ಇಂಚ್ಗೆ ಮಾಡ್ಕೊತಾ ಇದ್ದೀನಿ, ಸಾಕಾಗತ್ತೆ. ತುಂಬ ಜಾಸ್ತಿ ಎಲ್ಲ ಬೇಡ. ಹಾಫ್ ಇಂಚ್ ನೋಡಿ 8 ಇಂಚ್ಗೆ ನಾನು ತೆಗೆದುಕೊಂಡಿದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ, ಮತ್ತು ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ಬ್ಲೌಸ್ ಲೆಂತ್ ಬಂದು 13.5, 14.5, 1 ಇಂಚ್ ಅಂದರೆ ಹಾಫ್ ಇಂಚ್ ಹೆಚ್ಚಿಸ್ಕೊಂಡಿದ್ದೀನಿ. ತುಂಬ ಸಣ್ಣ ಇರುವಾಗ ಬ್ಲೌಸನ್ನು ಆದಷ್ಟು ಲೆಂತ್ ಜಾಸ್ತಿ ಇಟ್ಕೊಬೇಡಿ, ಚೆನ್ನಾಗಿ ಬರಲ್ಲ ಫಿನಿಶಿಂಗ್. ಇಲ್ಲಿ 1.5ವರೆಗೂ ನಾನು ನೆಕ್ಕಿನ ಅಗಲ 1.5 ಮತ್ತು 2.5. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು 4.25 ಅಥವಾ 4.5ಗೆ ನಮ್ಮ ಏನು ಇದಿರುತ್ತೆ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು 5 ಇಂಚು. ಮತ್ತು ನೀವು ಹೇಳ್ತಿರ್ತೀರ ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತಗೊಂಡಾಗ ಒಂದು ಹೆಚ್ಚಿಸ್ಕೊಳ್ಳಿ, ಒಂದು ಹಾಫ್ ಇಂಚು ಹೆಚ್ಚಿಸ್ಕೊಳ್ಳಿ. ಆವಾಗ ನಮ್ಮದು ಏನು ಶೇಪ್ ಇರುತ್ತೆ ಅದು ನೀಟಾಗಿ ಬರುತ್ತೆ. ನೋಡಿ ಇಲ್ಲಾಯಿತು. ಮತ್ತು ಇಲ್ಲಿ ಡಾಟ್ ಪಾಯಿಂಟ್, ಏನು ಡಾಟ್ ಪಾಯಿಂಟ್ ಹಿಡಿತೀವಿ ಇಲ್ಲಿಂದ ಕಂಪಲ್ಸರಿ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ನೋಡಿ ನಮ್ಮ ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಹೆಚ್ಚಿಗೆ ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ಲೌಸ್ ಉದ್ದ 13.5 ಇರೋದ್ರಿಂದ 14.5, 15.5, 16 ಇಂಚು, ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ನಾನು. ಮತ್ತು ಇಲ್ಲಿ ಚಿಕ್ಕ ಬೆಲ್ಟ್ ಪಟ್ಟಿನೂ ಅಷ್ಟೇ ತುಂಬ ಚಿಕ್ಕದಾಗಿ ತೆಗೆದುಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಬೇಡ. ತುಂಬ ಚಿಕ್ಕ ಬ್ಲೌಸ್ ಅಳತೆ ಚಿಕ್ಕದಾಗಿದ್ದಾಗ ಚಿಕ್ಕದಾಗೆ ತಗೊಬೇಕು. ಚೆಸ್ಟ್ ಬಂದು 8.5 ಇರೋದಕ್ಕೆ ನಾನು ಹಾಫ್ ಇಂಚ್ ಸೇರಿಸ್ಕೊಂಡು 9 ಇಂಚ್ಗೆ ಮಾಡ್ಕೊತಾ ಇದ್ದೀನಿ.
ಮತ್ತು ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನು ಇಲ್ಲ, ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಅಕಸ್ಮಾತ್ ನಿಮಗೆ ಬೇಕು ಅಂದರೆ ಒಂದು ಹಾಫ್ ಇಂಚ್ಗೆ ನಾವು ಮಾಡ್ಕೊಬೋದು ಈ ಥರ. ನೋಡಿ, ಇಲ್ಲಿ ಫ್ರಂಟಲ್ಲಿ ನಾನು 2.25ವರೆಗೂ, ನೆಕ್ಕಿನ ಅಗಲ ಬಂದು 2.25 ತಗೊತೀನಿ. ಮತ್ತು ಇದು ಬಂದು ಕಾಮನ್ನಾಗಿ ನಾನೇನು 2.5 ತಗೊಂಡಿದ್ದೆ, ಅಷ್ಟೇ ತೆಗೆದುಕೊತಿದ್ದೀನಿ. ಟೋಟಲ್ ಆಗಿ 5.25 ನೋಡಿ, 5.25 ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು 5 ಇಂಚು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಡೌನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಹಿಂಗೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಶೇಪ್ ನಾವೇನು ಕೊಟ್ಕೊಂತೀವಿ ಅದು ಕರೆಕ್ಟಾಗಿ ಬರಲ್ಲ. ಮತ್ತು ಇಲ್ಲೊಂದು ಸ್ವಲ್ಪ ನಾವು ಕಟ್ ಮಾಡಬೇಕಾಗತ್ತೆ. ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಡೀಪ್ ಬಂದು 6 ಇಂಚಸ್ಸನ್ನು ತೆಗೆದುಕೊತೀನಿ, ಸಾಕಾಗುತ್ತೆ. ಬ್ಲೌಸ್ ಲೆಂತ್ ಕಡಿಮೆ ಇರೋದ್ರಿಂದ 6 ಇಂಚಸ್ ಸಾಕಾಗತ್ತೆ. ಇಷ್ಟೇನೆ. ಬ್ಲೌಸ್ ತುಂಬಾ ಈಸಿ ಇರುತ್ತೆ ಕಟಿಂಗು. ನೀವು ಯಾವ ರೀತಿ ಕಟಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬ್ಲೌಸು ಫಿನಿಶಿಂಗ್. ನೋಡಿ, ಇದು ವೇಸ್ಟು. ಇಲ್ಲಿ ಬಂದು ಬೆಲ್ಟ್ ಪಟ್ಟಿ ಸಿಕ್ತು. ನೋಡಿ, ಕಟ್ ಮಾಡಿಕೊಂಡೆ. ಅಕಸ್ಮಾತ್ ನೋಡಿ, ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನಂಗೆ ಬಂದಿದೆ. ಅಕಸ್ಮಾತ್ ನನಗೆ ಇದನ್ನ ಮಾಡಿದ್ರೆ ನನಗೆ ಇಷ್ಟೊಂದೆಲ್ಲ ಬೇಡ ಅನಿಸ್ತಾ ಐತೆ. ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವೋ ನಾವು ಅಷ್ಟೇ ಸಾಕು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ಪಾರ್ಟು ಜಾಸ್ತಿ ಆಗಿರೋ ಥರ ಅನಿಸಿರೋದ್ರಿಂದ ಇಲ್ಲೂ ಕೂಡ ನೀವು ಕಟ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲೂ ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನಮಗೆ ಲೆಂತ್ ಬೇಕಾಗಿರೋದು ಈ ಪಾರ್ಟಲ್ಲಿ ಆಗಿರೋದ್ರಿಂದ ಓಕೆ, ಸಾಕಾಗುತ್ತೆ. ನೋಡಿ, ಈ ರೀತಿ ಬ್ಲೌಸ್ ಬಂತು ನಮಗೆ. ಬೆಲ್ಟ್ ಪಟ್ಟಿ ಆಯಿತು, ಬ್ಯಾಕ್ ಪಾರ್ಟು, ತೋಳು ಎಲ್ಲ ಆಯಿತು. ಈಗ ನಾವು ಇದರೊಳಗೆ ನಾವು ಇನ್ನೊಂದು ಡಬಲ್ ಪಟ್ಟಿ, ನಾವು ಯಾವುದೇ ಪೀಸನ್ನು ಕೂಡಿಸೋ ಅಷ್ಟು ಇಲ್ಲ. ಇನ್ನು ಒಂದು ಬೆಲ್ಟ್ ಪಟ್ಟಿ ಮತ್ತು ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ ನಾನು ಈ ಪಾರ್ಟನ್ನು ಬ್ಯಾಕ್ ಡಿಸೈನ್ ಮಾಡ್ತೀನಲ್ವಾ, ಹಂಗಾಗಿ ಯಾವುದೇ ಪೀಸನ್ನು ಕೊಡೋಷ್ಟಿಲ್ಲ. ಇದರಲ್ಲಿ ಯೂಸ್ ಮಾಡ್ಕೊತೀನಿ ಕ್ಯಾನ್ವಾಸನ್ನು ಹಾಕೋದಕ್ಕೆ.
ನಮ್ಮ ಬೆಲ್ಟ್ ಪಟ್ಟಿ ಏನಿದೆ, ಇನ್ನೊಂದು ಬೆಲ್ಟ್ ಪಟ್ಟಿ, ಅದನ್ನು ಇದರೊಳಗೆ ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇದ್ರದ್ದು ಬ್ಯಾಕ್ ಡಿಸೈನ್ ತೋರಿಸ್ತೀನಿ, ಮತ್ತು ಫುಲ್ ಫಿನಿಶಿಂಗ್ ಆದಮೇಲೆ ಖಂಡಿತವಾಗ್ಲೂ ತೋರಿಸ್ತೀನಿ ಯಾವ ರೀತಿ ಬಂತು ಬ್ಲೌಸು ಅಂತ. ನಮಗೆ ಬೆಲ್ಟ್ ಪಟ್ಟಿ ಇಷ್ಟು ಕೂಡ ಬೇಕಾಗಲ್ಲ, ಯಾಕಂದರೆ ನಾವು ಡಾಟ್ ಹಿಡಿತೀವಲ್ಲ, ಡಾಟ್ಗೆ ಹೋಗುತ್ತೆ. ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ನೆಕ್ಸ್ಟ್ ಬಟ್ಟೆ ಮಿಕ್ತು. ಈಗ ಈ ಬಟ್ಟೆನ ಇಟ್ಕೊಂಡು ಮೇಯ್ನ್ ಬಟ್ಟೆನ ಆರಾಮಾಗಿ ನಾವು ಕಟ್ ಮಾಡ್ಕೊಬೋದು. ಇದನ್ನು ಪ್ಯಾಚ್ ವರ್ಕಿಗೆ ಯೂಸ್ ಮಾಡ್ಕೊತೀನಿ. Thank you friends. ತುಂಬ ಚಿಕ್ಕ ಅಳತೆನ ನಾನು ತೋರಿಸಿರ್ಲಿಲ್ಲ, ಹಂಗಾಗಿ ತೋರಿಸೋಣ ಅಂದ್ಬಿಟ್ಟು ತೋರಿಸ್ದೆ. Thank you.